ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಕ್ರೋಶಾಗೆ ಯಾವ ರೀತಿ ನಾವು ಸ್ಟಾರ್ಟಿಂಗ್ ಮಾಡಬೇಕು, ಹಾಗೆ ಚೈನ್ ಸ್ಟಿಚನ್ನು ಹೇಗೆ ಹೇಗೆ ಹಾಕಬೇಕು ಅಂತ ಹೇಳೋದು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಥ್ರೆಡನ್ನು ಹೇಗೆ ಸುತ್ಕೋಬೇಕು ಅಂತ ಅಂದೇಳಂದು ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗೆ ಥ್ರೆಡನ್ನು ನಾವು ಅದು ಒಬ್ಬೊಬ್ಬರಿಗೆ ಕಷ್ಟ ಆಗ್ತೈತಿ. ಆರೆಳೆ ಹೆಂಗೆ ಸುತ್ಕೋಬೇಕು, ಆಮೇಲೆ ನೂರ ಮೂವತ್ತೇಳೆ ನೂರ ನಲ್ವತ್ತೇಳು ಹೇಗೆ ಸುತ್ಕೋಬೇಕು ಅಂತ ಅಂದೇಳಂದು ಅದು ಒಬ್ಬೊಬ್ಬರಿಗೆ ಗೊಂದಲ ಇರುತ್ತೆ. ಹಾಗಾಗಿ ನಾನು ಅದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ ನಾನು ನೂರ ಮೂವತ್ತೇಳು ಹೇಗೆ ನಾನು ಥ್ರೆಡನ್ನು ಸುತ್ಕೊತೀನಿ ಅಂತ ನಿಮಗೆ ಅದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ, ವಿಡಿಯೋ ಹಾಕಿದ್ದೀನಿ, ಅದನ್ನು ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಇವತ್ತು ನಾನು ಆರು ಎಳೆನ ಹೇಗೆ ಸುತ್ಕೊತೀನಿ ಅಂತ ಹೇಳೋದು ನಿಮಗೆ ತೋರಿಸ್ಕೊಡ್ತೀನಿ. ನನಗೆ ಹೊರಗಡೆ ನಮಗೆ ಒಂದು ಮೆಟ್ಲಿದಾವಲ್ಲ, ಮೆಟ್ಲದ ಕಂಬಕ್ಕೆ ನಾನು ಥ್ರೆಡನ್ನು ಕಟ್ಕೊತೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆದರೆ ಈಗ ಸದ್ಯಕ್ಕೆ ಇಲ್ಲಿ ಎಕ್ಸಾಂಪಲಿಗೆ ನಾನು ನಿಮ್ಗೆ ತೋರಿಸ್ತೀನಿ. ಈ ರೀತಿ ನಾನಿಲ್ಲಿ ಇದು ವೆಡ್ಡಿಂಗ್ ಕಾರ್ಡು, ವೆಡ್ಡಿಂಗ್ ಕಾರ್ಡಿಗೆ ನಾನು ಇದು ಮದುವೆ ಆಗೋಗಿತ್ತು ಫ್ರೆಂಡ್ಸ್. ವೆಡ್ಡಿಂಗ್ ಕಾರ್ಡಿಗೆ ನಾನು ಹಳೆಯದೊಂದು ವೆಡ್ಡಿಂಗ್ ಕಾರ್ಡ್ ಇತ್ತು, ಅದಕ್ಕೆ ನಾನು ಇಲ್ಲಿ ಎರಡು ಮಳೆನ ಮಳಿನ ಚುಚ್ಚಿಟ್ಕೊಂಡಿದ್ದೀನಿ. ಯಾಕಂದರೆ ಇದೊಂಥರ ಕಂಬ ಅಂತ ಹೇಳೋದು ನೀವು ತಿಳ್ಕೊಳ್ಳಿ ಅಂತ ಹೇಳೋದು. ನಿಮ್ಮಲ್ಲಿ ಕಂಬ ಆಗ್ಬೋದು, ಇಲ್ಲ ಈ ಡೋರಿನ ಚಿಲಕ ಇರ್ತಾವೆ, ಅದಕ್ಕಾದರೂ ನಾವು ನಾವು ಥ್ರೆಡನ್ನು ಹಾಕಿ ನಾವು ಸುತ್ಕೋಬೋದು. ಈಗ ನಾನು ಯಾವ ರೀತಿ ನಾನು ಸುತ್ಕೊತೀನಿ ಅಂತ ಹೇಳೋದು ತೋರಿಸ್ತೀನಿ ನೋಡ್ರಿ ನಿಮಗೆ. ಇಲ್ಲಿ ನೋಡ್ರಿ, ಈಗ ನಾನು ಇದು ಒಂದು ಕಂಬ ಅಂತ ತಿಳ್ಕೊ ಫ್ರೆಂಡ್ಸ್. ಇವು ಈ ಒಂದು ಕಂಬ, ಇದು ಕಂಬಕ್ಕೆ ನಾವು ಹೇಗೆ ನಾವು ಕಂಬಕ್ಕೆ ನಾವು ಹಾಗೆ ಡೈರೆಕ್ಟಾಗಿ ನಾವು ಸುತ್ಕೊಳಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಇಲ್ಲಿ ಗಂಟು ಹಾಕ್ತೀವಿ, ಸರಿನಾ? ನಾವು ಕಂಬಕ್ಕೆ ಅಂದರೆ ಗಂಟು ಹಾಕಲೇಬೇಕು. ಹಾಗಾಗಿ ನಾನಿಲ್ಲಿ ಕಂಬಕ್ಕೆ ನಾನು ಹೇಗೆ ಸುತ್ಕೊತೀನಿ ಆ ರೀತಿ ನಿಮಗಿಲ್ಲಿ ತೋರಿಸಿದ್ದೀನಿ. ಇದೊಂದು ಕಂಬ, ಕಂಬಕ್ಕೆ ನಾನು ಥ್ರೆಡನ್ನು ಈ ರೀತಿ ತೊಗೊಂಡೆ, ಇಲ್ಲಿ ಒಂದು ಗಂಟು ಹಾಕಿದ್ದೀನಿ. ಈಗ ನಾನು ಇಲ್ಲಿ ನೋಡ್ರಿ, ಇಲ್ಲೊಂದು ಕಂಬ ಐತಲ್ಲ, ಈ ಕಂಬಕ್ಕೆ ನಾನು ತೊಗೊಂಡಿದ್ದೀನಿ. ಇದು ಒಂದು, ಎರಡು, ಮೂರು, ಮತ್ತು ನಾಲ್ಕು, ಮತ್ತು ಐದು, ಇದು ಆರು. ಇಲ್ಲಿಗೆ ಬಂದ ತಕ್ಷಣ ಇದು ಆರಾಗುತ್ತೆ. ನಾವು ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀವಿ ಅಲ್ಲಿಗೆ ನಾವು ಬಂದರೆ ಮೂರು ಆರು ಮೂರು ಸತಿ ಸುತ್ಕೊಂಡ್ಬಿಟ್ರೆ ನಾವಿಲ್ಲಿ ಆರು ಕಂಬ ನಮಗೆ ಬ ಆರು ಇದು ಬರುತ್ತೆ ನಮಗಿಲ್ಲಿ. ಇಲ್ಲ ಏನು ಮಾಡ್ತೀವಿ, ಕಂಬಕ್ಕೆ ನಾವೇನು ಮಾಡ್ತೀವಿ, ಹಾಗೆ ತಕೊಳಕ್ಕೆ ಬರಲ್ಲ, ಕಂಬದಿಂದ ನಾವು ಹಾಗೆ ನಾವು ಎತ್ಕೊಳಕ್ಕೆ ಬರಲ್ಲ. ಹಾಗಾಗಿ ಏನು ಮಾಡ್ತೀವಿ, ನಾವಿಲ್ಲಿ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದನ್ನ ಈ ಥ್ರೆಡ್ಡನ್ನು ನಾನು ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡಾಗ ಏನಾಗುತ್ತೆ, ಇದು ಸ್ವಲ್ಪ ಬಿಗಿಗೆ ಹಿಡಿದು ನಾವು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಇಲ್ಲಿ ಕಟ್ ಮಾಡ್ಕೊಂಡಾಗ ಜಗ್ಗಿ ನಾವು ಸುತ್ತಿರ್ತೀವಲ್ಲ, ಕಟ್ ಮಾಡಿ ಇಲ್ಲಿ ಪಟ್ಟಂತ ಕಟ್ ಮಾಡ್ಕೊಂಡ್ಕೊಳ್ಳಿ ಥ್ರೆಡ್ ಬಿಚ್ಚೋಗ್ಬಿಡ್ತೈತೆ. ಹಾಗಾಗಿ ನಾವು ಇಲ್ಲಿ ಬಿಗಿಯಾಗಿ ಇಲ್ಲಿ ಹಿಡಿದು ಮುಂದೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನಾನು ನೂರ ಮೂವತ್ತೇಳು ಥ್ರೆಡ್ಡನ್ನು ಸುತ್ತಿದಾಗೂ ನಾನು ನಿಮ್ಗೆ ಅದನ್ನೇ ಹೇಳಿದ್ದೆ, ಇದನ್ನಾದರೂ ಇಲ್ಲಾದರೂ ಅದನ್ನೇ ಹೇಳ್ತೀನಿ. ಇಲ್ಲಿ ನಾವು ಸುತ್ಕೊಂಡಿರ್ತೀವಲ್ಲ, ಇಲ್ಲಿ ಕರೆಕ್ಟಾಗಿ ನಾವು ಇಲ್ಲಿ ಹಿಂದೆ ನಾವು ಗಟ್ಟಿ ಹಿಡಿದು ಆಮೇಲೆ ಥ್ರೆಡ್ ನಾವು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇಲ್ಲಿ ಕಟ್ ಮಾಡ್ಕೊಂಡ ನಂತರ ಇದೇನಾಗುತ್ತೆ, ಇದನ್ನು ನಾವು ಗಂಟು ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾವಿಲ್ಲಿ ಒಂದು ಗಂಟು ಹಾಕ್ಕೊಂಡ್ವಿ. ಈ ಕಡೆ ಆ ಕಡೆನೂ ಒಂದು, ಇಲ್ಲೊಂದು ನಾವು ಗಂಟು ಹಾಕೊಂಡ್ವಿ, ಹೌದಾ? ಇಲ್ಲಿನೂ ನಾವು ಕಂಬಕ್ಕೆ ಸುತ್ಕೊಂಡಿರ್ತೀವಿ, ಹಾಗಾಗಿ ನಮ್ಮ ಕಂಬದಿಂದ ಡೈರೆಕ್ಟಾಗಿ ತಕೊಳಕ್ ಬರಲ್ಲ, ನಾವು ಇಲ್ಲೂ ಕಟ್ ಮಾಡ್ಕೊಳಬೇಕಾಗತ್ತೆ. ನಿಮ್ಗೆ ತಕೊಳಕ್ ಬರೋ ಬರೋವಂಥದ್ದು ಇದು ಇದ್ರೆ ನೀವು ತಲ್ ತೆಗಿಬೋದು. ನಾವು ಚಿಲ್ಕಕ್ಕೆ ಹಾಕಿದಾಗ ನಾವು ತೆಗಿಯಕ್ಕೆ ಬರುತ್ತೆ, ಹಾಗೆ ನಾವು ಇದನ್ನ ಹಿಂಗೆ ತ ಹಿಂಗೆ ತಕ್ಕೋಬೋದು, ಹೌದಾ? ನೀವು ಕಂಬದಿಂದ ಆದರೆ ನೀವು ಇದನ್ನ ಇಲ್ಲಿ ಕಟ್ ಮಾಡ್ಕೋಬೇಕಾಗತ್ತಿ. ಕಟ್ ಮಾಡ್ಕೊಂಡು ಇಲ್ಲಿ ಏನು ಮಾಡ್ಬೇಕಾಗತ್ತಿ, ನಾವು ಇಲ್ಲಿ ಒಂದು ನಾವು ಗಂಟು ಹಾಕ್ಬೇಕಾಗತ್ತಿ. ಇದು ಸುತ್ಕೊಳಕ್ಕೆ ಒಂದು ಗಂಟಾಗುತ್ತೆ. ನಾವೀಗ ಸ್ಟಾರ್ಟಿಂಗ್ ಮಾಡ್ಬೇಕಂದ್ರೆ ನಾವು ಅಲ್ಲೊಂದು ಅಲ್ಲಿ ಒಂದು ಗಂಟು ಹಾಕ್ಬೇಕಾಗತ್ತೆ, ಹೌದಾ? ಈಗ ನೋಡ್ರಿ, ಲಾಸ್ಟಿಗೆ ಒಂದು ಇಲ್ಲೊಂದು ಗಂಟು ಹಾಕಿದೆ ನಾನು, ಇಲ್ಲೊಂದು ಸ್ಟಾರ್ಟಿಂಗ್ ಒಂದು ಗಂಟು, ಲಾಸ್ಟಿಗೆ ಒಂದು ಗಂಟು, ಮಧ್ಯಕ್ಕೆ ನಮಗೆ ಆರು ಎಳೆಗಳ ಥ್ರೆಡ್ ಇಲ್ಲಿ ಸಾಕಾಯ್ತು ಫ್ರೆಂಡ್ಸ್. ಇದು ನಾವೀಗ ಚಿಕ್ಕ ಚಿಕ್ಕ ಬೋರ್ಡಿಗೆ ನಾವು ಸುತ್ಕೊಂಡ್ರೆ, ಚಿಕ್ಕ ಚಿಕ್ಕದ್ದು ನಾವು ಈ ಮದುವೆ ವೆಡ್ಡಿಂಗ್ ಕಾರ್ಡು ಅಂತ ಹೇಳೋದು ನಾವೇನು ಸುತ್ಕೊಂತೀವಿ, ಅದಕ್ಕೆಲ್ಲ ಭಾಳ ಚಿಕ್ಕದಾಗುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಹೊರಗೇನೆ ನಮಗೆ ಬೇಕಾದಷ್ಟು ಜಾಗ ಐತೆ, ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಬಾಲ್ಕನಿ ಅಲ್ಲಿ ಎಲ್ಲ ಯಾರಿಗಾದರೂ ಸಿಕ್ಕ ಸಿಗುತ್ತೆ, ಅದು ಬಾಲ್ಕನಿ ಅಂತ ಇರುತ್ತೆ, ಇಲ್ಲ ಕಂಬ ಅಂತ ಇರುತ್ತೆ. ನಾವು ಬಟ್ಟೆ ಒಣಗಾಕಕ್ಕೆ ಹಗ್ಗ ಕಟ್ಕೊಂಡಿರ್ತೀವಲ್ಲ, ನಾವು ಅಲ್ಲಿಂದ ಅದಕ್ಕೆ ಕಂಬಗಳು ನಾವು ನಿಲ್ಸಿರ್ತೀವಿ, ಅದಕ್ಕಾದ್ರೂ ನಾವು ಸುತ್ಕೋಬೋದು. ಈಗ ನಾನು ಎಕ್ಸಾಂಪಲ್ ನಿಮಗೆ ಅದಕ್ಕೆ ನಾನಿಲ್ಲಿ ಒಂದು ವೆಡ್ಡಿಂಗ್ ಕಾರ್ಡಿಗೆ ನಾನು ಇಲ್ಲಿ ಮಳಿ ಚುಚ್ಚಿ ನಿಮಗೆ ಇದೊಂದು ಕಂಬದ ರೀತಿ ಅಂತ ಹೇಳಂದು ನಾನು ನಿಮಗೆ ಎಕ್ಸಾಂಪಲ್ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನನಗೆ ಯಾವ ರೀತಿ ನಿಮಗೆ ಈಸಿಯಾಗಿ ಹೇಳ್ಕೊಡೋಕ್ಕಾಗುತ್ತೋ ನಾನು ಈ ರೀತಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ನಾನು ನೋಡ್ರಿ ಆ ಅಲ್ಲಿ ಸುತ್ಕೊಂಡಿರ್ತೀನಲ್ಲ ನೋಡ್ರಿ, ಇಷ್ಟು ದೊಡ್ಡದೊಂದು ಭಾಳ ಒಂದು ಸೀರೆಗೆ ಆರಾಮಾಗಿ ನಾನು ಎರಡು ಕಲರ್ನ ಸುತ್ಕೊಂಡೆ ಅಂದರೆ ಬೇಕಾದಷ್ಟಾಗುತ್ತೆ ಫ್ರೆಂಡ್ಸ್. ನಾನು ಎರಡು ಎರಡು ಕಲರನ್ನು ನಾನು ಸುತ್ಕೊಂಡ್ಬಿಟ್ರೆ ಈ ರೀತಿ ನಾನು ರೀಲಿಗೆ ಸುತ್ತಿ ಅದನ್ನ ಇಟ್ಕೊಂಡ್ರಲ್ಲಿ ಫಸ್ಟಿಗೆ ಒಂದು ಗಂಟು ಬಂದೈತಿ, ಲಾಸ್ಟಿಗೆ ಒಂದು ನಾವು ಈ ರೀತಿ ಇಲ್ಲಿ ಕಟ್ ಮಾಡಿದ ತಕ್ಷಣ ನಾವು ಈ ರೀತಿ ನಾವು ಇದನ್ನ ಸುತ್ಕೊಂಡು ಹೋಗಬೇಕು. ಈ ರೀತಿ ಸುತ್ಕೊಂಡು ನಾವು ಇಟ್ಕೊಂಡ್ಬಿಟ್ರೆ ಪೂರ್ತಿ ನಮ್ಗೆ ಆರಾಮಾಗಿ ಒಂದು ಸೀರೆನ ನಾವು ಮುಗಿಸ್ಕೋಬಹುದು, ಹೌದಾ? ಈ ರೀತಿ ನಾನಿಲ್ಲಿ ನಿಮ್ಗೆ ಎಕ್ಸಾಂಪಲಿಗೆ ಅಂತ ಹೇಳಂದ್ರೆ ನಾನು ಇಲ್ಲಿ ಈ ಮದುವೆ ಕಾರ್ಡಿಗೆ ನಾನೊಂದು ಮಳಿ ಚುಚ್ಚಿ ಅದು ಕಂಬದ ರೀತಿ ಮಾಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ನೋಡ್ರಿ, ಈ ರೀತಿ ಲಾಸ್ಟಿಗೆ ಒಂದು ಇದು ಬಂದೈತಿ, ಗಂಟು ಬಂದೈತಿ. ಇಲ್ಲಿ ಫಸ್ಟಿಗೆ ಒಂದು ಗಂಟು ಬಂದೈತಿ. ನಾವು ಫಸ್ಟಿಗೆ ನಾವು ಇಲ್ಲಿ ಗಂಟು ಹಾಕಲೇಬೇಕು, ಯಾಕಂದರೆ ನಾವು ಸ್ಟಾರ್ಟಿಂಗ್ ಮಾಡ್ಬೇಕಂದ್ರೆ ನಾವು ಗಂಟು ಹಾಕಿ ನಾವು ಕ್ರೋಶಾನ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ನಾವು ಇಲ್ಲೊಂದು ಗಂಟು ಹಾಕಲೇಬೇಕಾಗತ್ತೆ. ಹಾಗಾಗಿ ನಾವು ಈ ಗಂಟನ್ನು ಹಾಕ್ಕೊಂಡು ಈ ರೀತಿ ನೋಡ್ರಿ ಸುತ್ತಿಟ್ಕೊಂಡ್ಬಿಟ್ರೆ. ಆಮೇಲೆ ಇನ್ನೊಂದು ನಿಮ್ಗೆ ಟಿಪ್ಸ್ ಇಲ್ಲಿ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ ನಾನು ನೋಡ್ರಿ, ಈ ರೀತಿ ರೌಂಡಾಗಿರುತ್ತಲ್ಲ, ಈ ರೀತಿ ರೌಂಡಾಗಿ ನಾನು ಸುತ್ತಿಟ್ಟಿದ್ದೀನಿ ನೋಡ್ರಿ. ಯಾವುದಾದ್ರೂ ಆಗಲಿ ಒಟ್ಟು ನಮಗೇನು ರೌಂಡಾಗಿರೋದು ಬೇಕು. ಈಗ ನಮ್ಮ ಚೌಕಾಗಿರೋದಕ್ಕೆ ನಾವೆಲ್ಲ ಸುತ್ಕೊಂಡು ಇಟ್ಕೊಂಡ್ರೆ ನಮಗದನ್ನ ಕುಚ್ಚು ಹಾಕೋಬೇಕಾದ್ರೆ ಹಿಂಗೆ ರೌಂಡಾಗಿ ನಾವು ಸುತ್ತಿಟ್ಕೊಂಡ್ಬಿಟ್ರೆ ನಮಗೆ ಹಿಂಗೆ ತೆಗೆದು ತೆಗೆದಾಗಿ ಆರಾಮಾಗಿ ನಮಗೆ ಇವು ಬರುತ್ತಿದು. ಈಗ ನಾವು ಚೌಕಾಗಿರೋದು ಕಾರ್ಡ್ಬೋರ್ಡ್ಗೆ ಆ ರೀತಿ ಎಲ್ಲ ಸುತ್ತಿಟ್ಕೊಂಡ್ರೆ ನಮ್ಗೆ ಸರಿ ಆಗಲ್ಲ. ಹಾಗಾಗಿ ಯಾವುದಾದ್ರೂ ಆಗಲಿ ನಿಮಗೆ ವೇಸ್ಟ್ ಅಂತ ಏನೋ ಬಿಸಾಕ್ತಿಲ್ಲ, ಅದ್ರ ಬದಲು ನಾವು ಇಲ್ಲಿ ರೌಂಡಾಗಿರುವಂಥದಕ್ಕೆ ನಾವು ಹಿಂಗೆ ಈ ರೀತಿ ಥ್ರೆಡ್ಡನ್ನು ಸುತ್ತಿಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಅದನ್ನು ಥ್ರೆಡ್ಡನ್ನು ನಾವು ತೆಕ್ಕೊಳಕ್ಕೆ ಅನುಕೂಲ ಆಕತ್ತೆ ನಮ್ಗೆ. ಹಂಗಾಗಿ ಹಿಂಗೆ ಒಂದು ಸ್ವಲ್ಪ ರೌಂಡಾಗಿರೋದಕ್ಕೆ ನೀವು ಸುತ್ತಿಟ್ಕೊಳೋದು ಒಳ್ಳೇದು ಫ್ರೆಂಡ್ಸ್. ನೋಡ್ರಿ, ಈ ರೀತಿ ನಾನು ಸುತ್ತಿಟ್ಕೊಂಡಿದ್ದೀನಲ್ಲ, ಈ ರೀತಿ ನೀವು ಹಾಳಾಗಿದ್ದಂದ್ರೆ ಬಿಸಾಕೋದ್ರ ಬದಲು ಈ ರೀತಿ ಹಿಂಗೆ ನಾವು ಯಾಕಂದರೆ ಕುಚ್ಚು ಹಾಕ್ತೀವಿ ಅಂದರೆ ನಮ್ಗೆ ಎಷ್ಟಿದ್ರೂ ಸಾಲಂಗಿಲ್ಲ. ಹಾಗಾಗಿ ನಾವು ಆಮೇಲೆ ಈ ಥ್ರೆಡ್ ಈ ರೀತಿ ಖಾಲಿಯಾಗಿರೋಂಥ ರೀಲ್ಗಳಿಗೆ ನಾವು ನಮಗೆ ಬೇಕಾದಂಥ ಕಲರನ್ನು ನಾವು ಸುತ್ತಿ ಇಟ್ಕೋಬೋದು. ಹಾಗೆ ಇನ್ನೊಂದು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಹತ್ರ ಒಂದೇ ಕಲರ್ ನೀವು ಒಂದೇ ಕಲರ್ ನೀವು ರೀಲ್ಗಳು ಒಂದು ಐದಾ ಆರು ಇದಾವೆ ಅಂತ ಅಂತ ಹೇಳಿದ್ರೆ ಈ ರೀತಿ ಒಂದು ಪ್ಲಾಸ್ಟಿಕಿನ ಕವರಲ್ಲಿ ನಾವು ಹಾಕ್ಕೊಂಡು, ಅಂದರೆ ಜಿಪ್ಲಾಕ್ ಕವರ್ ಇರಬೇಕದು, ಇಲ್ಲಾಂದರೆ ಮುಂದೆ ಕಟ್ಟೋವಂಥ ಒಂದು ಇದು ಬರುತ್ತಲ್ಲ, ಆ ರೀತಿ ಇದಾದರೆ ಒಳ್ಳೆಯದು. ಈಗ ನಾವು ಈ ರೀತಿ ಹಿಂಗೆ ಎಳ್ಕೊಂಡ್ರೆ ಇದನ್ನ ಎಳ್ಕೊಂಡು ನಾವು ಆರಾಮಾಗಿ ಕುಚ್ಚು ಕಟ್ತಾ ಹೋಗಬೇಕು. ಆದರೆ ಇದೇನಾಗುತ್ತೆ ಅಂದರೆ ಈಗ ಆರಾರು ಏಳು ಇರೋದಿಲ್ಲ ನಮ್ಮ ಹತ್ರ. ನಾವು ಒಂದು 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 ರೀಲ್ ತಂದಿರ್ತೀವಿ, ಎರಡು ರೀಲ್ ತಂದಿರ್ತೀವಿ ಅಷ್ಟೇ. ಹಾಗಾಗಿ ನಾವು ಮತ್ತೆ ಇದರಲ್ಲೇ ಸುತ್ಕೊಂತ ಟೈಮ್ ವೇಸ್ಟ್ ಮಾಡೋದ್ರ ಬದಲಿ ನನಗೆ ಈಸಿಯಾಗಿರೋದಂದರೆ ಇದೆ. ಈ ರೀತಿ ನಾವು ಹೊರಗೆ ನಾನೇನು ಸುತ್ತ ಸುತ್ಕೊತೀನಲ್ಲ ಅದೇ ನನಗೆ ಈಸಿಯಾಗಿರೋದು. ಇದನ್ನೇ ನೀವು ಮಾಡ್ಬೋದು. ಆದರೆ ನಾನು ಏನು ಮಾಡಿದ್ದೀನಿ, ಎರಡು ರೀಲ್ ಅಷ್ಟೇ ಐತಿ, ಇಲ್ಲಿ ಮೂರು ರೀಲಿಗೆ ನಾನು ನಾಲ್ಕು ರೀಲಿಗೆ ಸುತ್ಕೊಂಡಿದ್ದೆ. ಸುತ್ಕೊಂಡಾಗ ಏನಾಗುತ್ತೆ, ಒಂದು ರೀಲಲ್ಲಿ ನಾವು ಥ್ರೆಡ್ ಖಾಲಿ ಆದರೂ ಮತ್ತೆ ನಮಗೆ ಅಲ್ಲಿ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಈ ರೀತಿ ನಾನು ಒಂದು ಸರ್ತಿ ಇದನ್ನೂ ಯೂಸ್ ಮಾಡಿ ನೋಡಿದೆ ನಾನು, ಆದರೆ ನನಗೆ ಯಾಕೋ ಇದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಮಾಡೋದು ಒಂದೇ, ಒಂದು ರೀಲ್ ತೊಗೊಂಬಂದಿರ್ತೀನಿ, ಒಂದು ರೀಲು ಇಲ್ಲ ಎರಡು ರೀಲ್ ಅಷ್ಟೇ ನಾನು ತರೋದು, ಜಾಸ್ತಿ ತರಕ್ಕೆ ಹೋಗಲ್ಲ. ತಂದಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಅಂದರೆ ಡಿಸೈನ್ ನಾವು ಗ್ರ್ಯಾಂಡ್ ಡಿಸೈನ್ ಹಾಕ್ತಾ ಹೋದರೆ ರೀಲು ಜಾಸ್ತಿ, ಎರಡು ರೀಲ್ ನಾವು ತರಬೇಕಾಗತ್ತೆ. ನಾವು ಸಿಂಪಲ್ಲಾಗಿ ಡಿಸೈನ್ ನಾವು ಹಾಕ್ತೀವಿ ಅಂದರೆ ಒಂದು ರೀಲ್ ನಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಒಂದು ರೀಲಲ್ಲೇ ನಾವು, ಯಾಕಂದರೆ ಡಬಲ್ ಕಲರ್ ಇರುತ್ತಲ್ಲ, ಡಬಲ್ ಕಲರಲ್ಲಿ ನಾವು ಒಂದು ರೀಲಿ ಕುಚ್ಚು ಕಟ್ಬೋದು, ಹಾಗೆ ನಾವು ಡಿಸೈನ್ ಹಾಕ್ಕೊಂತ ಹೋಗ್ಬೋದು. ಹಾಗಾಗಿ ನಾನು ಎರಡು ರೀಲ್ ಅಷ್ಟೇ ತೊಗೊಂಬಂದಿರ್ತೀನಿ. ಇದರಲ್ಲಿ ನಾವು ಸಪ್ರೇಟಾಗಿ ಇದಕ್ಕೆ ಸುತ್ತೋದಕ್ಕೂ ಮೂರು ನಾಲ್ಕು ರೀಲ್ ಸುತ್ತೋದಕ್ಕೂ ನಮಗೆ ಟೈಮ್ ಎಷ್ಟಾಗುತ್ತೆ. ಹಾಗಾಗಿ ನಾವು ಒಂದೇ ರೀಲನ್ನು ನಾವು ಹೊರಗೆ ತೊಗೊಂಡು ಹೋಗಿ ನಮಗೆ ಎಷ್ಟುದ್ದ ಬೇಕೋ ಅಷ್ಟು, ನಮಗೆ ಸೀರೆಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನಾನು ತೋರಿಸ್ತೀನಿ ನಿಮಗೆ ಹೊರಗೆ. ನಾನು ಎರಡು ಸರ್ತಿ ನಾನು ಅಷ್ಟು ಸುತ್ತಕೊಂಡ್ರೆ ಸಾಕಾಗತ್ತೆ ನನಗೆ. ನಾನು ಆ ರೀತಿ ಸುತ್ಕೊಂಡು ಇದು ಮಾಡ್ತೀನಿ. ನೀವು ಹಿಂಗೂ ಬೇಕಿದ್ರೆ ನಿಮ್ಗೆ ನಾ ಆರು ಎಳೆ ಆರು ಒಂದೇ ಕಲರ್ ಥ್ರೆಡ್ ಐತಪ್ಪ ಅಂದರೆ ಈ ರೀತಿ ಒಂದು ಜಿಪ್ಲಾಕ್ ಕವರಲ್ಲಿ ನೀವು ಹಾಕ್ಕೊಂಡು ಈ ರೀತಿ ನೀವು ತೊಗೊಂಡು ಹೀಗೂ ನೀವು ಇದನ್ನು ನೀವು ಕುಚ್ಚನ್ನು ಕಟ್ಕೊತ ಹೋಗ್ಬೋದು. ಕುಟ್ಟಿ ಕುಚ್ಚಿಂದು ಡಿಸೈನನ್ನು ನೀವು ಹಾಕ್ತಾ ಹೋಗ್ಬೋದು. ನನಗೇನೋ ಇದು ಅಷ್ಟು ಸಮಂಜಸ ಅನಿಸ್ಲಿಲ್ಲ, ನನಗೆ ಅದೇ ಈಸಿ ಆಗೈತೆ. ನಾನು ಹಾಗಾಗಿ ಅದನ್ನೇ ನಾನು ಫಾಲೋ ಮಾಡ್ತಿದ್ದೀನಿ. ಹಾಗೆ ಇನ್ನೂ ಒಂದು, ನೀವು ಇನ್ನೂ ಏಳು ಈಗ ಒಬ್ಬೊಬ್ಬರು ಏಳು ನಂಬರ್ ಸೂಜನ್ ತೊಗೊಂಡು ಕುಚ್ಚಿನ ಡಿಸೈನ್ ಹಾಕ್ತಾರೆ ಫ್ರೆಂಡ್ಸ್. ಆದರೆ ಇದೇನಾಗುತ್ತೆ ಗೊತ್ತಾ, ಇದು ದಪ್ಪ ಐತಿ ಇಲ್ಲಿ, ಹೌದಾ? ಇದನ್ನು ನಾವು ಹಾಕ್ತಾ ಹೋದರೆ ಇದರಲ್ಲೇ ನಮಗೆ ಇದಾಗ್ಬಿಡ್ತೈತಿ, ಏನೋ ಪ್ರಾಕ್ಟೀಸ್ ಆಗ್ಬಿಡ್ತೈತಿ. ಇಲ್ಲಿ ನಾವು ಇದು ನೋಡ್ರಿ, ಇದು ಹತ್ತು ನಂಬರಿಂದು, ಇದು ಹನ್ನೊಂದು ನಂಬರು, ಇದು ಹತ್ತು ನಂಬರು, ಸರಿನಾ? ಇದು ಹತ್ತು ನಂಬರು ಒಂದು ಸ್ವಲ್ಪ ನಾವು ನಂಬರ್ ಜಾಸ್ತಿ ಎಷ್ಟು ನಂಬರ್ ಜಾಸ್ತಿ ಮಾಡ್ತಾ ಹೋಗ್ತೀವಿ ಅಷ್ಟು ನಂಬ ಅಷ್ಟು ನಮಗೆ ಇದು ಭಾಳ ತೆಳ್ಳಗೆ ಹುಕ್ಕು ಬರುತ್ತೆ. ಈಗ ಇದು ನೋಡ್ರಿ ದಪ್ಪ ಐತಿ, ಇದರಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಏಳು ನಂಬರಲ್ಲೂ ಒಬ್ಬೊಬ್ಬರು ಕುಚ್ಚು ಹಾಕ್ತಾರೆ. ಆದರೆ ನಾವು ನಾನು ಇದರಲ್ಲಿ ಹಾಕಕ್ಕೆ ಹೋಗಲ್ಲ. ನಾನು ತೊಗೊಳೋದು ಹತ್ತು ನಂಬರು ಮತ್ತು ಹನ್ನೊಂದು ನಂಬರ್. ಯಾಕಂದರೆ ನಾವು ಹನ್ನೊಂದು ನಂಬರಿಗೆ ನಾವು ಬೀಡ್ ಹಾಕೋಕ್ಕೆ ನಾವು ಇದನ್ನು ಇದನ್ನ ಯೂಸ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ನಾವು ಹತ್ತು ನಂಬರಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದರೆ ಹನ್ನೊಂದು ನಂಬರಲ್ಲಿ ನಾವು ಬೀಡ್ ಹಾಕ್ತಾ ನಾವು ಆರಲ್ಲಿ ನಾವು ಥ್ರೆಡನ್ನು ತೊಗೋಬೇಕಲ್ಲ, ನಮಗೆ ಇದರಲ್ಲಿ ಈಸಿ ಆಗುತ್ತೆ. ಯಾಕಂದರೆ ಈ ಚಿಕ್ಕದಾಗಿರೋ ಹುಕ್ಕಲ್ಲೇ ನಾವು ಪ್ರಾಕ್ಟೀಸ್ ಮಾಡಿರ್ತೀವಲ್ಲ, ಹಾಗಾಗಿ ಇದೇ ನಮಗೆ ಈಸಿ ಆಗುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ ಹತ್ತು ಹನ್ನೊಂದು ಬೆಟರು ಇದು ಕುಚ್ಚು ಡಿಸೈನ್ ಹಾಕೋದಕ್ಕೆ ಅಂತೇಳಂತೂ ನಾನು ಹೇಳ್ತೀನಿ. ಇದು ಏಳು ನಂಬರು ಪ್ರಾಕ್ಟೀಸಿಗೆ ಅಷ್ಟೇ ತೊಗೋಬೋದು. ಆದರೆ ಇದು ಇದೇ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡು ಇದೇ ರೀತಿ ಪ್ರಾಕ್ಟೀಸ್ ಆದರೆ ನಮಗೆ ಮತ್ತೆ ಇದರಲ್ಲಿ ಹಾಕೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಹತ್ತು ನಂಬರ್ ಥ್ರೆಡ್ ಅಂತ ತೊಗೊಂಡು ಹತ್ತು ನಂಬರು ಸುಜನ್ ತೊಗೊಳೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೋ ನೋಡ್ರಿ ಅಂತ ಹೇಳ್ತೀನಿ. ನಾನು ಇಷ್ಟಕ್ಕೆ ಈ ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ಎಲ್ಲನೂ ಒಂದರಲ್ಲೇ ಆದರೆ ಇದು ಸರಿಯಾಗಲ್ಲ. ಹಾಗಾಗಿ ನಿಮಗೆ ನಾನು ಥ್ರೆಡ್ಡು ಸುತ್ಕೊಳೋದು ನಿಮಗೆ ಈಸಿ ಆಗಿದೆ ಅಂತ ನಾನು ನಾನು ಅಂದ್ಕೊಂಡಿದ್ದೀನಿ. ನೋಡ್ರಿ, ಈ ರೀತಿ ನಾವು ಗಂಟು ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ಆರಾರು ಎಳೆ ಬಂತು. ನಮ್ಗೆ ಈ ರೀತಿ ಸುತ್ತಿ ಹಾಕ್ಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನಾನು ಸುತ್ತಿಟ್ಕೋಬೋದು. ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಂದು ನಾನು ತಿಳ್ಕೊತೀನಿ. ಬರ್ರಿ, ನಮ್ಮ ಕಟನ್ ಜನದ್ದು ನಾನು ಹೆಂಗೆ ನಾನು ಹೊರಗೆ ಇದನ್ನು ಸುತ್ಕೊತೀನಿ ಅಂತ ಹೇಳಂದು ಅದನ್ನೊಂದು ನಿಮಗೆ ನಾನು ತೋರಿಸ್ತೀನಿ.
ಇಲ್ಲಿ ನೋಡ್ರಿ, ನಮ್ಗೆ ಹೊರಗಿಲ್ಲಿ ಬಾಗಲ್ದಾಗ ನಮ್ಗೆ ಮೇಲೆ ಮೆಟ್ಲ ಅಂತ ಮೆಟ್ಲಕ್ಕ ಮೆಟ್ಲ ಇರುತ್ತಲ್ಲ, ಆ ಒಂದು ಕಂಬದ ಸಳಿಗೆ ನಾನು ಒಂದು ಈ ರೀತಿ ಒಂದು ಒಂದು ಸರ್ತಿ ಕಟ್ಕೊತೀನಿ. ಕಟ್ಕೊಂಡು ಮುಂದೆ ನೆಕ್ಸ್ಟು ಇಷ್ಟು ಉದ್ದ ನಮಗೆ ಇಲ್ಲಿ ಬಾಗ್ಲ ಬಾಗಿಲಲ್ಲಿ ಜಾಗ ಐತಿ ಫ್ರೆಂಡ್ಸ್. ಇಷ್ಟು ಉದ್ದ ಪೂರ್ತಿ ಉದ್ದ ಹೋಗಿ ನಾವು ಇಲ್ಲೊಂದು ಇನ್ನೊಂದು ಪೈಪ್ ಐತಿ, ಆ ಪೈಪಿಗೆ ನಾನು ಸುತ್ತಕೊಂಡು ವಾಪಸ್ ಇಲ್ಲಿ ಕಂಬಕ್ಕೆ ನಾನು ಇಲ್ಲಿ ನಿಮ್ಮ ಮಳೆಗೆ ಹೇಗೆ ಸುತ್ತಿ ನಾನು ತೋರಿಸಿದ್ನೋ ಅದೇ ರೀತಿ ನಾನಿಲ್ಲಿ ಈ ಪೈಪಿಗೆ ಒಂದು ಹಿಂಗೆ ಸುತ್ತ ಸುತ್ತು ತೊಗೊಂಡು ಬಂದು ನಾನು ಮತ್ತೆ ಅಲ್ಲಿಗೆ ಒಂದು ಮೂರು ಸರ್ತಿ ನಾನು ಅಡ್ಡಾಡಿದ್ರೆ ಆರು ಸರ್ತಿ ನನಗಿಲ್ಲಿ ಆರು ಥ್ರೆಡ್ ಸಿಗುತ್ತೆ, ಆರು ಎಳೆ ಥ್ರೆಡ್ ಸಿಗುತ್ತೆ. ನಾನು ಇಲ್ಲಿ ಬಂದು ಕಟ್ ಮಾಡ್ಕೊತೀನಿ, ಕಟ್ ಮಾಡ್ಕೊಂಡು ಗಂಟು ಹಾಕ್ಕೊತೀನಿ. ಲಾಸ್ಟಿಗೆ ಕೊನೆಗೆ ಅಲ್ಲಿದ್ರೂ ಇಲ್ಲಿಗೆ ಬಂದು ನಾನು ಇಲ್ಲಿಗೆ ಕಟ್ ಮಾಡ್ಕೊತೀನಿ. ಕೊನೆಗೆ ನಿಮಗೆ ಇದು ಈ ರೀತಿಯೂ ನಿಮಗೆ ಇಲ್ಲ ಅಂದರೆ ಇಲ್ಲಿಗೆ ಬಂದು ನಾನು ಕಟ್ ಮಾಡ್ಕೊತೀನಿ. ಈ ರೀತಿ ನಿಮಗಿಲ್ಲ ಅಂದರೆ ನಮ್ಮ ಮನೇಲಿ ಚಿಲಕ ಅಂತ ಇರುತ್ತೆ ಬಾಗ್ಲದ್ದು, ಆ ಚಿಲಕಕ್ಕೂ ನಾವು ಈ ರೀತಿ ನೋಡ್ರಿ, ಇದು ಈ ರೀತಿ ಇದಕ್ಕೊಂದು ಕಟ್ಕೊಳ್ಬೇಕು. ಕಟ್ಕೊಂಡು ನಂದೊಂದು ಟ್ಯಾಂಕ್, ನೀರಿಂದು ಟ್ಯಾಂಕ್ ಐತಿ ಇಲ್ಲಿ, ಆ ಟ್ಯಾಂಕಿಗೆ ನಾನು ಸುತ್ತರ್ಕೊಂಡು ಬರ್ತೀನಿ. ಬಂದು ಒಂದು ಆರೆಳೆ ಮಾಡಿಕೊಂಡು ಕಟ್ ಮಾಡಿಕೊಂಡು ನಾನು ಥ್ರೆಡನ್ನು ರೆಡಿ ಮಾಡ್ಕೊತೀನಿ. ನಿಮಗೆ ನನಗೆ ಎಷ್ಟು ಈಸಿಯಾಗಿ ನಾನು ಹೇಳ್ಕೊಡ್ಬೇಕಾಗತ್ತೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ.